Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ನಿಮ್ಮ ಐಶ್ವರ್ಯದ ವಾದದಿಂದ ನೀವೇ ದೊಡ್ಡವರು ಎಂದು ಭಾವಿಸಿ ಐಶ್ವರ್ಯಕ್ಕೆ ಗುಲಾಮರಾಗಿದ್ದೀರಿ. ನೀವು ದೇವರಲ್ಲಿ ಗುಲಾಮರಾದರೆ ದೇವರು ನಿಮ್ಮ ಗುಲಾಮನಾಗುವನು. ಪ್ರಾಪಂಚಿಕ ವಸ್ತುಗಳು ನಿನ್ನನ್ನು ದೇವರಲ್ಲಿ ಒಂದು ರತ್ನ ಮಾಡಬಾರದು ಎಂಬುದನ್ನು ತಿಳಿಯಿರಿ. ನೀವು ಪ್ರಾಪಂಚಿಕ ವಸ್ತುಗಳಾದ ದೇಹ, ಇಂದ್ರಿಯ ಮತ್ತು ಮನಸ್ಸುಗಳಲ್ಲಿ ಅನುರಕ್ತರಾಗದೇ ಇದ್ದರೆ ನೀವು ದೇವರಿಂದ ಪ್ರೀತಿಸಲ್ಪಡುವಿರಿ. ದೇಹದ ಪ್ರಪಂಚದ ತುಣುಕು, ಆತ್ಮವು ದೇವರ ತುಣುಕು. ನೀವು ದೇವರ ತುಣುಕಿದ್ದಂತೆ. ದೇವರ ಪ್ರಾಪಂಚಿಕ ವಸ್ತುಗಳ ಕಡೆ ಆಕರ್ಷಿತರಾಗಿ ಪ್ರಪಂಚ ಮತ್ತು ದೇವರು ನಿನಗೆ ಅನುಕೂಲಕರವಾಗಿರಬೇಕು ಎಂದು ಬಯಸುವಿರಿ. ಈ ತಪ್ಪನ್ನು ತಿದ್ದಿಕೊಳ್ಳಿ. ನೀವು ಪ್ರಪಂಚದ ಇಚ್ಛೆಯಂತೆ ದೇಹವನ್ನು ತ್ಯಜಿಸಬೇಕು, ದೇವರ ಇಚ್ಛೆಯಂತೆ ಆತ್ಮವನ್ನು ತ್ಯಜಿಸಬೇಕು. ಜೈ ಸಾಯಿರಾಮ್.